ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೈ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಎದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಲೈವ್ನಲ್ಲಿ ಆಗಸ್ಟದ ಯುವನಿಧಿ ಸ್ಟೇಟಸ್ ಹೇಗೆ ಚೆಕ್ ಮಾಡೋದು ಮತ್ತು ಸ್ಟೇಟಸ್ ಯಾವ ರೀತಿ ಶೋ ಆಗ್ತಾ ಇದೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಲೈವ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಮತ್ತು ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಮೊದಲಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಮೇಲೆ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟಿಗೆ ನೀವು ಗೂಗಲ್ಗೆ ಹೋಗಿ ನೋಡಿ, ಇಲ್ಲಿ ಗೂಗಲ್ಗೆ ಹೋಗಿ ನೀವು ಇಲ್ಲಿ ಯುವನಿಧಿ ಅಂತ ಸರ್ಚ್ ಮಾಡಿ. ನೋಡ್ತಾ ಇರ್ಬೋದು, ಯುವನಿಧಿ ಆನ್ಲೈನ್ ಅಪ್ಲಿಕೇಶನ್ ಸೇವಾ ಸಿಂಧು ಅಂತ ಇದೆ. ಇಲ್ಲಿ ನೀವು ಟೈಪ್ ಮಾಡಿಕೊಂಡು ಈಗ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ಮತ್ತು ನೀವು ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ನನ್ನ ಡೀಟೇಲ್ಸ್ ಹಾಕ್ತೀನಿ ನೋಡಿ, ಇಲ್ಲಿ ಹಾಕಿ ನಾನು ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡ್ತಾ ಇರ್ಬೋದು ನೀವು. ನಾನು ಲಾಗಿನ್ ಮೇಲೆ ಈಗ ಕ್ಲಿಕ್ ಮಾಡಿದ್ದೇನೆ, ಡೀಟೇಲ್ಸ್ ಹಾಕಿ ಒ ಟಿ ಪಿ ಸಹ ಹಾಕಿನಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ನಾನು ಲಾಗಿನ್ ಮೇಲೆ ಕ್ಲಿಕ್ ಮಾಡೀನಿ. ಸ್ವಲ್ಪ ವೇಟ್ ಮಾಡಿ ನೋಡಿ, ಈ ರೀತಿ ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಅಪ್ಲೈ ಫಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ನಿಮಗೆ ಡೈರೆಕ್ಟ್ ಓಪನ್ ಆಗುತ್ತೆ. ಸಾಕಷ್ಟು ಜನ ಯುವನಿಧಿ ಅಂತ ಸರ್ಚ್ ಮಾಡಿದರೆ ತೋರಿಸ್ತಾ ಇಲ್ಲ ಅಂತ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಸೇವಾ ಸಿಂಧು ಪೋರ್ಟಲ್ಗೆ ಹೋದರೆ ಯುವನಿಧಿ ಅಂತ ಸರ್ಚ್ ಮಾಡಿದರೆ ನೋ ಸರ್ವಿಸ್ ಅಂತ ತೋರಿಸುತ್ತೆ ಮತ್ತು not available ಅಂತ ತೋರಿಸ್ತಾ ಇದೆ ಅಂತ ಅವ್ರು ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ನೀವೇನು ಮಾಡ್ಬೇಕಂದ್ರೆ, ನಾ ಈಗ ಲೈವ್ನಲ್ಲಿ ತೋರಿಸಿದ್ದೀನಿ, ನೀವು ಜಸ್ಟ್ ಗೂಗಲ್ಗೆ ಹೋಗಿ ಯುವನಿಧಿ ಅಂತ ಟೈಪ್ ಮಾಡಿದರೆ ನಿಮಗೆ ಫಸ್ಟ್ನೇ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಯುವನಿಧಿ ಅಂತ ನೀ ನಾ ಟೈಪ್ ಮಾಡ್ತೀನಿ ನೋಡಿ, ನೋಡ್ತಾ ಇರ್ಬೋದು ನೀವು. ಅವರಿಗೆ ಈ ರೀತಿ ಮಾಡಿದರೆ ಅಷ್ಟೇ ನಿಮಗೆ ಶೋ ಆಗುತ್ತೆ. ನೋಡಿ, ಇಲ್ಲಿ ಯುವನಿಧಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಈ ರೀತಿ ಓಪನ್ ಆಗುತ್ತೆ. ಈಗ ನಾನು ನನ್ನ ರೆಫರೆನ್ಸ್ ನಂಬರ್ ಇಲ್ಲೇ ಹಾಕ್ತಾ ಇದ್ದೀನಿ ನೋಡಿ. ನೀವು ನೋಡ್ತಾ ಇರ್ಬೋದು, ನಾನು ರೆಫರೆನ್ಸ್ ನಂಬರ್ ಹಾಕಿ ಆಗಸ್ಟ್ ಮಂತ್ ಸೆಲೆಕ್ಟ್ ಮಾಡಿಕೊಂಡು click here to get payment details ಮೇಲೆ ಕ್ಲಿಕ್ ಮಾಡಿದರೆ ಇದೇ ರೀತಿ ನಿಮಗೆ ಕೂಡ ಶೋ ಆಗ್ತಾ ಇರ್ಬೋದು. Your application will been completed one eighty days ಅಂತ ತೋರಿಸ್ತಾ ಇರುತ್ತೆ. ಯಾಕೆ ಯಾಕೆ ಈ ರೀತಿ ತೋರಿಸ್ತಾ ಇದೆ ಅಂದರೆ, ಇನ್ನೂ ಕೂಡ ಆಗಸ್ಟ್ದು ಸ್ಟೇಟಸ್ ಅಪ್ಡೇಟ್ ಅವರು ಮಾಡಿಲ್ಲ. ಅಂದರೆ ಅಮೌಂಟ್ ಏನಾದ್ರು ಅವರು ಅಪ್ಡೇಟ್ ಮಾಡಿದರೆ ಇಲ್ಲಿ ಇಲ್ಲಿ ಪ್ರೆಸೆಂಟ್ ಸ್ಟೇಟಸಲ್ಲಿ ಡಿ ಬಿ ಟಿ ಪುಶ್ಡ್ ಅಂತ ಆಗುತ್ತೆ ಅಮೌಂಟು. ಅದಕ್ಕಾಗಿ ಈಗ ಇನ್ನೂ ಕೂಡ ಅವರು ಸ್ಟೇಟಸ್ ಅಪ್ಡೇಟ್ ಮಾಡಿಲ್ಲ. ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಅವರು ಈ ಎಂಡ್ ಒಳಗಡೆ ಆಗಸ್ಟ್ ಮಂತ್ ಸ್ಟೇಟಸ್ ಅಪ್ಡೇಟ್ ಮಾಡ್ತೇವೆ ಅಂತ ಅಂದ ಅಂದಿದ್ದಾರೆ. ಮತ್ತು ಜುಲೈದ ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಈ ಮಂತ್ ಒಳಗಾಗಿ ಅವರಿಗೆ ಅಮೌಂಟು ಬರುತ್ತೆ. ನೋಡೋಣ ಕಾಯ್ದು. ಮತ್ತು ಈ ವಿಡಿಯೋ ಏನಾದರೆ ಇಷ್ಟ ಆದರೂ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತು ಯುವನಿಧಿ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ ಮತ್ತು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನೋಡಲು ಸಿಗುತ್ತೆ. ಮತ್ತು ನಿಮ್ಮದೇ ಯಾವುದೇ ರೀತಿ ಡೌಟ್ ಇದ್ದರೂ ಸಹ ನಮಗೆ ವಿಡಿಯೋಕ್ಕೆ ಕಮೆಂಟ್ ಮಾಡಿ, ನಿಮಗೆ ನಾವು ಹೆಲ್ಪ್ ಮಾಡುವಂಥ ಕೆಲಸ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.